ಅಮ್ಮ ತಡೀರಿ ತಡೀರಿ, ಕುಡ್ಗೋಲು ಈ ಕಡೆನೇ ವಾಲಾಡ್ತೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಅಡಿಕೆ ತೋಟದಲ್ಲಿ ಹೇಗೆ ಬೆಳೆ ತೆಗಿತಾರೆ, ಒಂದು ವರ್ಷಕ್ಕೆ ಎಷ್ಟು ಬಾರಿ ಅಡಿಕೆ ಬೆಳೆ ಬರುತ್ತೆ, ಅಡಿಕೆ ಕೊಯ್ಲು ಹೇಗೆ ನಡೆಯುತ್ತೆ, ಜೊತೆಗೆ ಈ ಅಡಿಕೆಯನ್ನು ಬೆಳೆಸಲಿಕ್ಕೆ ನೀರಾವರಿ ಹೇಗಿರಬೇಕು, ಇದು ಒಂದು ಒಳ್ಳೆ ಬೆಳೆ ಅನ್ನಿಸ್ಕೊಳ್ಳಿಕ್ಕೆ ನಮ್ಮ ಶ್ರಮ ಎಷ್ಟಿರಬೇಕು, ಈ ಅಡಿಕೆನ ಹಿಂದೆ ಯಾವ ರೀತಿ ಕೊಯ್ತಾ ಇದ್ರು, ಈಗ ಯಾವ ರೀತಿನಲ್ಲಿ ಕೊಯ್ತಾ ಇದ್ದಾರೆ, ಈ ಅಡಿಕೆ ತೆನೆ ಮರದ ಮೇಲಿಂದ ತೆನೆ ಕೊಯ್ದಿಂದ ಹಿಡಿದು ಅದನ್ನು ಹೇಗೆ ಸುಲಿತಾರೆ, ಹೇಗೆ ಬೇಯಿಸ್ತಾರೆ, ಮಾರುಕಟ್ಟೆಗೆ ತರೋ ಅಷ್ಟೊತ್ತಿಗೆ ಅದು ಎಷ್ಟು ಪ್ರೋಸೆಸ್ ನಡೆಯುತ್ತೆ, ಎಲ್ಲವನ್ನು ತೋರಿಸ್ಲಿಕ್ಕೆ ನಾನು ನಿಮ್ಮ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡಲಿಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಮಾಹಿತಿ ಚೆನ್ನಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಮಾಹಿತಿ ನಿಮಗೆ ಅಷ್ಟು ಅರ್ಥ ಆಗಲ್ಲ ಫ್ರೆಂಡ್ಸ್. ನಾನು ಅಡಿಕೆ ತೋಟದಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನನಗೆ ಮೋಸ್ಟ್ ಅಟ್ರಾಕ್ಷನ್ ಆಗಿದ್ದು ಈ ಬೆಳ್ಳಕ್ಕಿಗಳು. ಎಷ್ಟೋ ಚೆಂದ ಇದ್ವು ಬೆಳ್ಳಕ್ಕಿಗಳು, ಫುಲ್ಲು ವೈಟಾಗಿ ಮುದ್ದು ಮುದ್ದಾಗಿದ್ವು ಅವುಗಳು. ಆ ನೆಲದ ಮೇಲೆ ಇದ್ದಂಥ ಹುಳಗಳು, ಏನು ಭೂಮಿ ಮೇಲೆ ಇರುತ್ತಲ್ಲ ಹುಳಗಳು, ಜೊತೆಗೆ ಇಲ್ಲಿ ಹಸುಗಳನ್ನು ಕಟ್ಟಿದ್ರು. ಆ ಹಸುಗಳ ಮೈ ಮೇಲೆ ಸಣ್ಣ ಸಣ್ಣ ಕೀಟಗಳಿರುತ್ತೆ, ಆ ಕೀಟಗಳನ್ನು ತಿಂತಾಯಿದ್ವು. ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸು. ತೋಟದಲ್ಲಿ ದೊಡ್ಡ ದೊಡ್ಡ ಮರಗಳಿತ್ತು, ಫಲ ಬಂದಂಥ ಮರಗಳಿತ್ತು. ಆದರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಮರಗಳಿಗೆ ಸುಣ್ಣಗಳನ್ನು ಹಚ್ಚಿದ್ರು. ಒಂದು ಪ್ರಶ್ನೆ ಬಂತು, ಸುಣ್ಣ ಹೀಟ್ ಅಲ್ವಾ, ಅದು ಕ್ಯಾಲ್ಶಿಯಂ ಅಲ್ವಾ? ನಮ್ಮ ನಾಲ್ಗೆಗೇನೆ ಎಲಡಿಕೆ ಜೊತೆಗೆ ಸ್ವಲ್ಪ ಹಾಕ್ಕೊಂಡ್ರೆ ಬಾಯಿ ಸುಟ್ಟೋಗ್ಬಿಡತ್ತೆ. ಅಂಥದ್ದು ಈ ಮರಗಳಿಗೆ ಏನಕ್ಕೆ ಇಷ್ಟು ಅರ್ಧ ಮುಕ್ಕಾಲು ಮರದ ಸೈಜಲ್ಲಿ ಸುಣ್ಣಗಳನ್ನು ಬಳದಿದ್ದಾರಲ್ಲ, ಏನಕ್ಕೆ ಅಂತ ಸರ್ಪ್ರೈಸ್ ಆಯಿತು. ಅಣ್ಣ ಬರಲಿ ಕೇಳ್ಕೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡಿದೆ. ಇವರು ನಮ್ಮಣ್ಣ ಭೀಮಣ್ಣ ಅಂತ ಹೇಳಿ, ಅವರು ರೈತಾಪಿ ಕೆಲಸದಲ್ಲಿ ಎತ್ತಿದ ಕೈ, ಇಂಥ ಕೆಲಸ ಬರಲ್ಲ ಅನ್ನಂಗಿಲ್ಲ. ಗ್ರೇಟ್ ನಮ್ಮ ಭೀಮಣ್ಣ, ಅವ್ರಿಗೆ ಮಾತಾಡ್ಸೋಣ ಬನ್ನಿ.
ವಾಪಸ್ ಹೋದಂಗತ್ ಮನೆ ನನಗೆ.
ಹೌದಾ?
ಕಟ್ಟಿದ್ದೆಲ್ಲ ಅಲ್ಲೇ ಇಟ್ಕೊಂಡ್ ಬಂದಾರ ಮನೆ.
ಸಂಘ?
ಹ್ಞೂ, ಧರ್ಮಸ್ಥಳ ಸಂಘದ.
ಹೌದಾ?
ಆಮೇಲೆ ಆತಲ್ಲ
ಆಸ ಹೋದಾವ ಇನ್ನು.
ಮತ್ತೆ
ಹಿಂದ್ಗುಟ್ಲೆ ಬಂದ್ರೆ ಚೊಕ್ಕಿರ್ತಾವಲೆ.
ಅಣ್ಣ, ಈ ಅಡಿಕೆ ಎಷ್ಟು ಯಾವ ತಿಂಗಳಿಂದ ಶುರು ಆಗುತ್ತೆ ನಿಮಗೆ ಕೊಯ್ಲು?
ಕೊಯ್ಲಿಕ
ಹಾಂ,
ಇದು ಯಾವುದು ಅಂದರೆ ದಸರಾ ದಸರಾ ದಸರಾ.
ದಸರಾದಿಂದ ಶುರು ಮಾಡ್ತೀರಾ?
ಹಾಂ, ದಸರಾದಿಂದ ಶುರು ಮಾಡ್ತೀವಿ.
ಒಟ್ಟು ಎಷ್ಟು ತಿಂಗಳು?
ದಸರಾದಿಂದ ಆದರೆ ನಾವು 45 ದಿವಸಕ್ಕೆ ಒಂದು ಐಟಮ್ ತೆಗಿತೀವಿ.
ಹ್ಞೂ
45 ದಿವಸಕ್ಕೆ ಒಂದು ಐಟಮ್ ತೆಗಿತೀವಿ. ಇದು ತಗ್ಗಿನ ಪ್ರದೇಶ ಅಲ್ಲ, ಇಲ್ಲಿ ಸಡನ್ ಬರೋದಿಲ್ಲ. ಅದು ಹಂಕ್ಲಾದರೆ ಜಲ್ದಿ ಬರುತ್ತೆ.
ಹ್ಞೂ
ಈ ಗದ್ದೆ ಶೀತದ ನೆಲದಲ್ಲಿ ಜಲ್ದಿ ಬರಲ್ಲ. 45 ದಿವಸ ತೆಗಿತೀವಿ.
ಹ್ಞೂ 4 45 ದಿನಕ್ಕೆ ಒಂದು ಬೆಳೆ ಹಂಗೆ 4 ಬೆಳೆ ಒಂದು ವರ್ಷಕ್ಕೆ.
ಅಂಥದ್ದು 4 ಐಟಮ್ ತೆಗಿತೀವಿ. ಐಟಮ್ ಹಾಂ ಹಾಂ ಒಂದು ವರ್ಷ.
ಹಾಂ ಹಾಂ ಹ್ಞೂ 6 ತಿಂಗಳು ಬೆಳೆ.
ಅಲ್ಲಿ ಎಷ್ಟಾಯ್ತು? 6 ತಿಂಗಳು ಆತ್ ಲೆಕ್ಕ. ಹಾಂ,
ಸರಿ ಸರಿ,
ಸಮಯ ಹೆಚ್ಚು ಕಮ್ಮಿ ನಾವು ಒಂದು ಸ್ವಲ್ಪ ಜಲ್ದಿ ತೆಗೆದು 5 ತಿಂಗಳಾಗುತ್ತೆ.
ಆಯಿತು.
ಹ್ಞೂ,
ಇದಕ್ಕೆ ಜೌಗ್ನೆಲ್ಲ ಇರಬಾರ್ದಾ ಅಡಿಕೆ?
ಇದ್ರು ಒಳ್ಳೇದು. ಜೋಗ್ ನೆಲದಲ್ಲೇ ಕರೆಕ್ಟಾಗಿ ಬರೋದಿದು ಬೆಳೆ.
ಹಾಂ
ಜೋಗದ ಶೀತದ ನೆಲದಲ್ಲಿ ಅದನ್ನು ಟ್ರಂಚೆಲ್ಲ ಒಡಿಸ್ಬಿಟ್ಟು ಕಾಲೆವೆಲ್ಲ ಒಡಿಸ್.
ಹ್ಞೂ ಇದಕ್ಕೆ ಟ್ರಂಚ್ ಅಂತಾರ?
ಹಾಂ, ಇದಕ್ಕೆ ಟ್ರಂಚು, ಕಾಲೆ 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 ಕಾಲೆವು, ಟ್ರಂಚು ಅಂತಾರೆ, ಕಾಲೆವು ಅಂತಾರೆ.
ಟ್ರಂಚ್ ಅಂದರೆ ಈ ಥರ ಕಾಲೆವು. ಹ್ಞೂ ಹ್ಞೂ
ಅದನ್ನು ಹೊಡೆದ್ರೆ ತೋಟಕ್ಕೆ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಶೀತದ ಜಾಗದಲ್ಲಿ, ಶೀತದ ಜಾಗದಲ್ಲಿ ಹೊಡಿಲೇಬೇಕು ಅದನ್ನು.
ಹಾಂ, ನೀರೆಲ್ಲ ಹೋಗ್ಬಿಡುತ್ತೆ.
ನೀರೆಲ್ಲ ಹೋಗ್ತತೆ.
ಹ್ಞೂ
ಅವಾಗ ಶೀತ ಆಗ್ಬಿಟ್ಟು ಅದು ಮರ ಹಣ್ಣು ಹೊಡೆದ ಬಿಡ್ತದೆ. ಆವಾಗ ಇಳುವರಿ ಚೆನ್ನಾಗಿ ಬರಲ್ಲ, ಮರ ಕೆಲವು ಸತ್ತೋಗೋ ಚಾನ್ಸಸ್ಸು ಇರ್ತತೆ.
ಹಾಂ, ಮರನೇ ಸತ್ತೋಗೋ ಚಾನ್ಸ್ ಇರುತ್ತೆ.
ಚಾನ್ಸ್ ಇರ್ತತೆ.
ಹ್ಞೂ
ಅದಕ್ಕೋಸ್ಕರ ಟ್ರಂಚ್ ಹೊಡೆದ್ಬಿಡ್ತೀವಿ.
ಹ್ಞೂ
ಟ್ರಂಚ್ ಹೊಡೆದ್ಮೇಲೆ ಅದಕ್ಕೆ ನೀರೆಲ್ಲ ಇದೆಲ್ಲ ಹೋಗ್ಬಿಡ್ತತೆ, ಚರಂಡಿಯೆಲ್ಲ ಹೋಗ್ಬಿಡ್ತತೆ.
ಹ್ಞೂ
ಅವಾಗ ಮರಕ್ಕೆ ಪ್ರಾಬ್ಲಮ್ ಇರಲ್ಲ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಪ್ರಾಬ್ಲಮ್ ಇರಲ್ಲ, ಆವಾಗ ಚೆನ್ನಾಗಿರ್ತವೆ. ಹಾಗಾಗಿ ನಾವು ಟ್ರಂಚ್ ಹೊಡೆದ್ವಿ.
ಈ ಸುಣ್ಣ ಹೊಡಿತಾರಲ್ಲ ಯಾಕೆ?
ಹಾಂ, ಸುಣ್ಣ ಹೊಡಿತಾರೆ ಅಂದರೆ ಈ ಮರ
ಹಾಂ ಹ್ಞೂ
ಬಿಸಿಲು ಹೊಡೆತಕ್ಕೆ ಬಿರಿ ಬೀಳುತ್ತೆ.
ಹ್ಞೂ
ದೊಡ್ಡ ತೋಟದಲ್ಲಿ ಹೊಡೆಯಲ್ಲ, ಸಣ್ಣದು ಒಂದು 10 ವರ್ಷದ ಮರದಕ್ಕೆ ಹೊಡಿತಾರೆ, ಅದ್ರ ಮೇಲೆ ಹೊಡೆಯಲ್ಲ.
ಸಣ್ಣ ಸಣ್ಣ ಅದ್ರ ಮೇಲೆ ಹೊಡಿಯಲ್ಲ. ಹಾಂ, ನಾನು ತಿಳ್ಕೊಂಡಿದ್ದೆ ಸುಣ್ಣ ತುಂಬ ಹೀಟು ಸುಟ್ಟು ಬಿಡುತ್ತೆ ಅಂತ.
ಹಾಂ, ಹೀಟಲ್ಲ, ಅದು ತುಂಬ ಹೀಟಲ್ಲ. ಹಾಂ, ಇಲ್ಲ, ಅದು ಮೇಲೆ 15 ಅಡಿ 20 ಅಡಿ ಹೋದ್ಮೇಲೆ ಹೊಡಿಯಲ್ಲ ಯಾರು.
ಹ್ಞೂ ಹ್ಞೂ
10 ಅಡಿ ಇರುವಾಗ ತನಕ ಹೊಡಿತಾರೆ ಸುಣ್ಣನ. ಆ ಬುಡಕ್ಕೆ ಬಿಸಿಲು ಹೊಡೆತಕ್ಕೆ ಅದು ಮರ ಬಿರಿ ಬರುತ್ತೆ, ಡ್ಯಾಮೇಜ್ ಆಗುತ್ತೆ.
ಸೀಳ್ಬಾರ್ದು ಅಂತ. ಹಾಂ ಹ್ಞೂ
ಅದಕ್ಕೋಸ್ಕರ ಅದನ್ನು 10 ಅಡಿ 12 ಅಡಿ ಇರೋ ತನಕ ಹೊಡಿತಾರೆ.
ಹ್ಞೂ
ಅದು 15 ಅಡಿ 20 ಅಡಿ ಹೋದ್ಮೇಲೆ ಯಾರು ಹೊಡಿಯಲ್ಲ, ಹೊಡಿಯಲ್ಲ.
ಹೊಡೆಯಲ್ಲ. ಇದು ಬೆಳೆ ಚೆನ್ನಾಗಿದೆಯಾ?
ಹಾಂ, ಬೆಳೆ ಅಡ್ಡಿಲ್ಲ ಈ ಸರಿ. ಅದು ಸ್ವಲ್ಪ ಪ್ರಾಬ್ಲಮ್ಮೇ.
ಹಾಂ
ಅದು ಹೋದ ಸರಿ ಮಳೆ ಬರಲಿಲ್ಲಲ್ಲ, ಮಳೆ ಬರಲಿಲ್ಲ, ಅದಕ್ಕೋಸ್ಕರ ನೀರಿಂದು ಟ್ರಬಲ್ ಆಗ್ಬಿಟ್ಟು ಹಳ್ಳೆಲ್ಲ ಉದುರ್ತು.
ಹ್ಞೂ ಹಾಂ ಹಾಂ ಹಳ್ಳು ಅಂದರೆ ಕಾಯಿ ಈಚು, ಅಡಿಕೆ ಈಚು.
ಉದುರಿ ಅದು ಸಾಧಾರಣ ಇದೆ. ಅಂದರೆ ಅದೇ ಇದು ಈಚು, ಅದ್ರದ್ದು ಅಡಿಕೆದು ಸಣ್ಣದು ಹೂವು ಈಚು.
ಹಾಂ ಸರ್. ಹಾಂ
ಹಾಂ, ಹಳ್ಳು ಅಂತಾರೆ ಸಾಧಾರಣಕ್ಕೆ.
ಹ್ಞೂ ಹಾಂ ಹಾಂ ಸರಿ ಸರಿ.
ಹಳ್ಳು ಅಂದ್ರೆ ಸಾಕು, ಅರ್ಥ ಆಗುತ್ತೆ ಅವ್ರಿಗೆ. ಹಾಂ ಹಾಂ
ಇದು ಇದಕ್ಕೆ ತೊಗೊಂಡೋಗುತ್ತಾ ಇರೋದು, ಇದು ಟಿಲ್ಲರ್ನಲ್ಲಿ ಹಾಕಿದ್ದೀರಲ್ಲ ಅದು ಸುಲಿಲಿಕ್ಕೆ ತೊಗೊಂಡೋಗ್ತೀರ.
ಹಾಂ, ಟಿಲ್ಲರ್ನಲ್ಲಿ ಹಾಕಿದ್ವಿ ಅದು. ಹಾಂ, ಸುಲಿಲಿಕ್ಕೆ ತಗೋ ಹೋಗೋದು.
ಹ್ಞೂ
ಹ್ಞೂ
ಆತನೇ ನಿಂದು ಮಾತು ಬರ.
ಸರಿ. ಓ ಮಂಗ ಭಯಂಗಿಲ್ಲಲ್ಲ, ಪೇಪರಿಗೆ ಬರ್ತದೆ, ನಾನು ನೀನು ಕಾಣ್ತೀವಿ.
ನೀನ್ ಕಾಣ.
ಫ್ರೆಂಡ್ಸ್, ಹಿಂದೆ ಅಡಿಕೆ ಗೊನೆನ ಮೇಲೆ ಹತ್ಬಿಟ್ಟು ಒಬ್ಬ ವ್ಯಕ್ತಿ ಮೇಲೆ ಫುಲ್ ಹತ್ಬಿಟ್ಟು ಗೊನೆನ ಕೊಯ್ಯೋದನ್ನು ನಾವು ನೋಡಿದ್ವಿ, ಎಲ್ಲಿ ಫಿಲಮಲ್ಲೆಲ್ಲ ನೋಡಿದ್ವಿ. ಆದರೆ ಇಲ್ಲಿ ಸ್ವಲ್ಪ ಮಾಡ್ರನೈಸ್ ಆಗಿದೆ ಅಲ್ವಾ, ಈಗ ಇಲ್ಲಿ ಕೆಳಗೆ ನಿಂತೇನೆ ಗೊನೆಗಳನ್ನು ಕೊಯ್ತಾರೆ. ಸ್ವಲ್ಪ ಅದು ಆಶ್ಚರ್ಯ ಆಯಿತು ನನಗೆ. ನಾನು ಅಂದ್ಕೊಂಡಿದ್ದೆ, ನಾನು ತೋಟಕ್ಕೆ ಹೋಗುವಾಗ ಫುಲ್ ಒಬ್ಬ ವ್ಯಕ್ತಿ ಮೇಲೆ ಹತ್ತಿರ್ತಾರೆ, ಅಲ್ಲಿಂದ ಗೊನೆಗಳನ್ನು ಹಗ್ಗ ಕಟ್ಟಿ ಬೀಳಿಸ್ತಾರೆ. ಅದನ್ನು ನಾನು ಹಿಂದೆ ಎಲ್ಲ ಫಿಲಮಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿದ್ದೆ. ಆದರೆ ಇಲ್ಲಿ ಹಾಗಿರಲಿಲ್ಲ, ಇಲ್ಲಿ ಕೆಳಗಿಂದನೇ ಅಡಿಕೆಗಳನ್ನು ಕೊಯ್ತಾ ಇದ್ರು. ಅದನ್ನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಆ ಹೇಗೆ ಬೆಳೆ ಕೊಯ್ಯುವ ಈ ಅಡಿಕೆ ಕೊಯ್ಯುವ ಕೋಲು ಯಾವ ರೀತಿ ಇರುತ್ತೆ, ಅದಕ್ಕೆ ಎಷ್ಟು ರೇಟು, ಮತ್ತು ನಾವು ಈಗ ಒಬ್ಬ ರೈತ ಅದನ್ನು ಕೊಂಡ್ಕೊಂಡ್ರೆ ಎಷ್ಟು ನಿಮಗೆ ಸಬ್ಸಿಡಿ ಸಿಗುತ್ತಾ ಇಲ್ವಾ ಸರ್ಕಾರದಿಂದ, ಇದೆಲ್ಲವನ್ನು ನಾನು ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಅವ್ರಿಗೆ ಮಾತಾಡ್ಸೋಣ ನಾವು. ಫ್ರೆಂಡ್ಸ್, ಹಿಂದೆ ಅಡಿಕೆ ಗೊನೆನ ಒಬ್ಬ ವ್ಯಕ್ತಿ ಮೇಲೆ ಹತ್ಬಿಟ್ಟು, ಅಂದರೆ ತಮಗೆ ಸೇಫ್ಟಿ ಏನು ಬೇಕೋ ಆ ರೀತಿ ಸೇಫ್ಟಿ ಮಾಡಿಕೊಂಡು ಕತ್ತಿ ತಗೊಂಡು ಹಗ್ಗ ಕಟ್ಕೊಂಡು ಮೇಲೆ ಹತ್ಬಿಟ್ಟು ಅಲ್ಲಿಂದ ಗೊನೆಗಳನ್ನು ಕೊಯ್ದು ಹಗ್ಗದ ಸಹಾಯದಿಂದ ಕೆಳಗಡೆ ಬಿಡ್ತಾಯಿದ್ರು. ಕೆಳಗಡೆ ಒಬ್ಬರು ಹಿಡ್ಕೊಂಡು ಅದನ್ನು ಇಳಿಸ್ಕೊಳ್ತಾ ಇದ್ರು. ಫ್ರೆಂಡ್ಸ್, ಮೇಲೆ ಹತ್ಬಿಟ್ಟು ಕೊಯ್ಯೋದು ಜೀವಕ್ಕೆ ಅಪಾಯ ಇರ್ತಾ ಇತ್ತು. ಯಾವ ಕ್ಷಣದಲ್ಲೂ ಬೇಕಾದರೂ ಅವರು ಬೀಳುವ ಚಾನ್ಸ್ ಇತ್ತು. ಆಮೇಲೆ ಅವರು ಪ್ರತಿಯೊಂದು ಮರಕ್ಕೂ ಮೇಲೆ ಹತ್ತೋದು, ಮತ್ತೆ ಕೆಳಗಿಳಿಯೋದು, ಇನ್ನೊಂದು ಮರ ಹತ್ತೋದು ಹಾಗೆ ಮಾಡ್ತಾ ಇರಲಿಲ್ಲ. ಒಂದು ಮರದಿಂದ ಬಗ್ಗಿಸ್ಕೊಂಡು ಮರನ ಇನ್ನೊಂದು ಮರಕ್ಕೆ ಹೋಗ್ತಾಯಿದ್ರು. ಈಗ ಆಧುನಿಕತೆ ಬಂದಿದೆ, ಕಾಲ ಬದಲಾಗಿದೆ. ಈಗ ಕೆಳಗೆ ನಿಂತ್ಬಿಟ್ಟೇನೆ ಒಂದು ದೊಡ್ಡದು ದೋಟಿ ಅಂತ ಹೇಳ್ತಾರೆ ಅದಕ್ಕೆ. ಹಿಂದೆ ಬಿದಿರಿನ ಮರದಲ್ಲಿ ದೋಟಿ ಮಾಡ್ತಾಯಿದ್ರು, ಅದು ಮುರಿಯೋ ಚಾನ್ಸ್ ಇರ್ತಾಯಿತ್ತು. ಈಗ ಫೈಬರಿಂದ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು 60 ಅಡಿ ಉದ್ದ ಇರುತ್ತೆ. ಎಷ್ಟು ಉದ್ದ ಬೇಕಾದರೂ ನಾವು ಮಾಡ್ಕೊಳ್ಬೋದು, ಮತ್ತು ಸಣ್ಣ ಬೇಕಾದ್ರೂ ಮಾಡ್ಕೊಳ್ಬೋದು. ಆ ದೋಟಿಯ ಮುಂಭಾಗದಲ್ಲಿ ಒಂದು ಕತ್ತಿ ಸಿಕ್ಸಿರ್ತಾರೆ.
ಆ ಕತ್ತಿಯ ಸಹಾಯದಿಂದ ಅದನ್ನು ಕೊಯ್ದುಬಿಟ್ಟು ಕೆಳಗಡೆನ ಗೊನೆನ ಬೀಳಿಸ್ತಾರೆ. ಕೆಳಗಡೆ ಗೊನೆ ಬಿದ್ದಾಗ ಅದು ನೆಲಕ್ಕೆ ಬಿದ್ದು ಆಗ ಅಡಿಕೆ ಕಾಯಿಗಳು ಚೆಲ್ಲಾಡ್ಬೋದು. ಹಾಗಾಗಿ ಆ ಗೊನೆ ಹಿಡಿಲಿಕ್ಕೆ ಕೆಳಗಡೆ ಒಬ್ಬರು ವ್ಯಕ್ತಿ ಒಂದು ಚೀಲ ಹಿಡಿದು ನಿಂತಿರ್ತಾರೆ. ಆ ಗೊನೆ ಅವ್ರು ಕಟ್ ಮಾಡಿದ ತಕ್ಷಣ ಇವರು ಅದೇ ಬ್ಯಾಲೆನ್ಸಲ್ಲಿ, ಸೇಮ್ ಬ್ಯಾಲೆನ್ಸಲ್ಲಿ ಆ ಚೀಲದಲ್ಲಿ ಗೊನೆನ ಹಿಡಿದ್ಬಿಟ್ಟು ಕೆಳಗಡೆ ಬೀಳಿಸ್ತಾರೆ. ನನಗೆ ಇದು ಒಂಥರ ಅದ್ಭುತ ಅನ್ನಿಸ್ತು. ಅಷ್ಟು ಮೇಲಿಂದ ಅವ್ರು ಬೀಳ್ಸೋಕ್ಕೂ ಸೇಮ್ ಅದೇ ಬ್ಯಾಲೆನ್ಸಲ್ಲಿ ಆ ಗೊನೆ ಆಚೆ ಈಚೆ ಹೋಗದೆ ಸೇಮ್ ಅದು ಕರೆಕ್ಟಾಗಿ ಆ ಚೀಲಕ್ಕೆ ಬೀಳಿಸ್ಕೊಂಡು ಪಕ್ಕದಲ್ಲಿ ಹಾಕ್ತಾರಲ್ಲ, ಅದು ಟ್ರಿಕ್ಸ್ ಇರಬೇಕು ಫ್ರೆಂಡ್ಸ್, ಎಲ್ರಿಗೂ ಬರಲ್ಲ ಅದು. ಆ ಟ್ರಿಕ್ಸ್ ಇದ್ದರೆ ಮಾತ್ರ ಬರೋದು ಅನ್ನಿಸ್ತು ನನಗೆ.
ಹೇಳಿ ಇರ್ಲಿ ಬಾ ಅಲ್ಲಿ, ಆಮೇಲೆ ಹಾಸನಕ್ಕೆ ಬರುತ್ತೆ. ಫಸ್ಟ್ ಕೊಯ್ಯೋದಾಗ್ಲಿ.
ಅದಕ್ಕೆ ಬರೀ ಅದಕ್ಕೆ ಹೇಳಿದ್ದು ಅದನ್ನ ಎತ್ತು ಎತ್ತು ಅಂತ ಆಗ್ಲಿಲ್ಲ.
ಗಿಳಿತಿದ್ರೆ.
ಹಾಂ, ಇದು ಚೆನ್ನಾಗಿದೆ ಅಡಿಕೆ, ಚಂದ ಹಣ್ಣಾಗಿದೆ ಇದು.
ಏ, ನೀವು ನಿಧಾನಕ್ಕೆ ಕೊಯ್ರಲ್ಲ, ಆ ಪುಟ್ಟಿಗೆ ಹಾಕ್ರೆ ಕರೆಕ್ಟಾಗಿ.
ಒಟ್ಟಿಗೆ ಆಗ್ತಾ ಇದೆ ಈಗ, ಅವ ಹಾಕತ್ತೆ ಬರ್ತೀನಿ ಅದು.
ಯಾಕಮ್ಮ ಬುಟ್ಟಿ
ನೀ ಅಲ್ಲೇ ಬಂದು ಗೊತ್ತಿಲ್ಲ, ಇದ್ರ ಇಟ್ಟು ಅವರು.
ಎದ್ರಿಗಿಟ್ಟು ಹತ್ರ ಇಟ್ಟು.
ಅದು ಹಿಂದೆ ಮುಂದೆ ಅದೇ ತಕ್ಕೊಳ್ರಿ ಪುಟ್ಟಿನ. ಹ್ಞೂ, ನೀವು ಇದಕ್ಕೆ ನಿಮ್ಗೆ ಸ್ವೀಟ್ ಕಟ್ಟಲ್ಲ ನಿಮಗೆ. ಇವನ್ನೆಲ್ಲ ಹೋಗ್ಬಿಟ್ಟ ಈಗ.
ಸೀದಾ ಬುಟ್ಟಿ ಹಾಕವ, ಸೀದಾ ಹೋಗವ. ಇಲ್ಲ, ಅಲ್ಲೇ ಇವು ಇಲ್ಲೇ ಊಟ ಅಲ್ಲೇ ಹಾಕವು.
ಅದು
ಇದು 60 ಅಡಿ ಐತೆ, 55,000 ಇದಕ್ಕೆ.
60 ಅಡಿ, 5,000 ರೀಸನಬಲ್ ಅಷ್ಟೇ.
ಹಾಂ,
ಓ, ಅಡಿಗೆ 1,000, ಮೈ ಗಾಡ್.
ಹಾಂ, ಅದಕ್ಕೆ ಇದಕ್ಕೆ ಸಬ್ಸಿಡಿ ಐತೆ.
ಹಾಂ,
ಸಬ್ಸಿಡಿ ಆದರೆ ಒಂದು 25,000 ಹಿಂಗೆ ಆಗುತ್ತೆ ಇದು.
ಇದಕ್ಕೆ ಪಾಣಿಯಿಂದ ರೈತರಿಗೆ ಅಂತ ಹೇಳಿ ಸಬ್ಸಿಡಿ ಇದೆ.
ಪಾಣಿ ಕೊಟ್ಟರೆ. ಹಾಂ, ರೈತರಿಗೆ ಅಂತ ಸಬ್ಸಿಡಿ ಐತೆ.
ಹಾಂ ಹಾಂ, ಒಂದ್ಸಲ ಇದನ್ನು ಉದ್ದು ಕೆಳಗಿಂದ ಮೇಲ್ ತನಕ ತೋರಿಸ್ಬಿಡ್ತೀನಿ.
ಹಾಂ, ಸರಿ ಸರಿ.
ಸಬ್ಸಿಡಿನೂ ಸಿಗುತ್ತೆ ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ.
ಹ್ಞೂ ಹ್ಞೂ ಇದು ಎತ್ತು ಎಷ್ಟಾರ 60 ಅಡಿ ಮಟ್ಟ ಹೋಗುತ್ತೆ.
ಹಾಂ ಹಾಂ,
ನಾವೊಂದೊಂದು 4-5 ಅಡಿ ಇರ್ತೀವ, ಅಲ್ಲಿಗೊಂದು 50, 60, 65 ಅಡಿ.
ಹೌದು. ಹಾಂ,
ಹಾಂ, ಬಾ.
ರೈಟ್ ಐತೆ.
ಹಾಂ
ಕುಡ್ಗೋಲು ಹೊಸ್ದಾಗಿ ಕಟ್ಕೋಬೇಕು.
ಹಾಂ, ನಾವೇ ಕಟ್ಕೊಂಡು ಮಾಡ್ಕೊಂಡು ಕೊಡ್ತೀವಿ.
ಹ್ಞೂ,
ಹ್ಞೂ,
ಸ್ನೇಹಿತರೆ, ಇದು ದೋಟಿ ಅಂತ ಹೇಳಿ, ದೋಟಿಗೆ 60,000 ರೇಟು. ಬಾರ್ಗೇನಿಂಗ್ ಮಾಡಿದ್ರೆ 55,000ಕ್ಕೆ ಕೊಡ್ತಾರಂತೆ. ಜೊತೆಗೆ ಸರ್ಕಾರದಿಂದ ಇದಕ್ಕೆ 50% ಸಬ್ಸಿಡಿ ಇದೆಯಂತೆ. ಅಂದರೆ ಸಣ್ಣ ರೈತರು ಮತ್ತು ಪಹಣಿ ಯಾರಿರುತ್ತೆ ಅವರಿಗೆ, ಹೊಲ ಯಾರ ಹೆಸರಲ್ಲಿರುತ್ತೆ, ತೋಟ ಯಾರ ಹೆಸರಲ್ಲಿರುತ್ತೆ, ಅವ್ರದ್ದು ಪಹಣಿ ಇದ್ದರೆ ಅವರ ಹೆಸರಲ್ಲಿ ಈ ದೋಟಿಯನ್ನು 50% ಸಬ್ಸಿಡೀಲಿ ಕೊಡ್ತಾರೆ. ಯಾರೇ ರೈತರು ಇದನ್ನು ಉಪಯೋಗ ಪಡ್ಕೊಳ್ಬಹುದು ಅಂತ ಹೇಳ್ತೀನಿ. ಹಿಂದೆ ಮೇಲತ್ಬಿಟ್ಟು ಬಿದ್ದು ಜೀವ ಕಳ್ಕೊಂಡು ಕೈಕಾಲು ಮುರ್ಕೊಂಡು ಸೊಂಟ ಮುರ್ಕೊಂಡವ್ರಂತ ತುಂಬ ಜನ ಇದ್ದಾರೆ. ಅಂಥದ್ರಲ್ಲಿ ಈಗ ಏನು ಮಾಡಿದ್ರು, ಈ ದೋಟಿನ ಕಂಡುಹಿಡ್ದಿದ್ದಾರೆ. ಕೆಳಗೆ ನಿಂತ್ಬಿಟ್ಟು ಅವರು ಮೇಲಿನ ಒಂದು ಬ್ಯಾಲೆನ್ಸ್ ಇರಬೇಕು, ಕೀಳುವವರಿಗೆ ಒಂದು ಬ್ಯಾಲೆನ್ಸ್ ಇರಬೇಕು. ಆ ಬ್ಯಾಲೆನ್ಸ್ ಮೂಲಕ ಆ ಕೊನೆಗಳನ್ನು ಕಿತ್ತಾಗ ಅದೇ ಬ್ಯಾಲೆನ್ಸಲ್ಲಿ ಒಬ್ಬ ವ್ಯಕ್ತಿ ಕೆಳಗಡೆ ಕೊನೆ ಹಿಡಿತಾ ಇರ್ತಾರೆ. ಆ ಕೊನೆಗಳನ್ನೆಲ್ಲ ಕೊನೆ ಅಂತಲೂ ಹೇಳ್ತಾರೆ, ಗೊನೆ ಅಂತಲೂ ಹೇಳ್ತಾರೆ. ಕೆಲವು ಕಡೆ ಕೊನೆ ಅಂತಾರೆ, ಕೆಲವು ಕಡೆ ಗೊನೆ ಅಂತಾರೆ. ಈ ಗೊನೆನ ಒಂದು ಎಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದು ಒಟ್ಟು ಮಾಡಿಕೊಂಡು ಅದನ್ನು ಸುಲಿಲಿಕ್ಕೆ ಹಿಂದೆ ಕೈಯಲ್ಲಿ ಸುಲಿತಾ ಇದ್ರು, ಈಗ ಅದಕ್ಕೂ ಸಹ ಮಿಷನ್ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ನಾನು ಆ ಮಿಷನ್ನು ಸಹ ತೋರಿಸ್ತೀನಿ, ಅಡಿಕೆ ಸುಲಿಯುವಂಥ ಮಿಷನ್ನು. ಅದನ್ನೆಲ್ಲ ಕೆಳಗಡೆ ಇನ್ನೊಬ್ಬ ಒಬ್ಬ ಆಳು, ಅಂದರೆ ಆಳಂದರೆ ನಾವು ಒಂದು ಚೀಪ್ ಲೆವೆಲಲ್ಲಿ ಹೇಳ್ತಾ ಇಲ್ಲ, ಕೆಲಸಗಾರರು.
ಹಂಗೆ ಹಿಡಿವಾಗ ಬುದ್ಧಿ ಕೆಳಗಡೆ ಬೀಳುತ್ತಲ್ಲ, ಅದ್ರ ಕೆಳಗೊಂದಿದೆ ಹಾಕಿದ್ರಲ್ಲ ಇಲ್ಲಿ.
ಕೆಳಗಡೆ ಇದ್ದಂಥ ಇನ್ನು ಕೆಲಸಗಾರರು ಏನು ಮಾಡ್ತಾರೆ, ಆ ಗೊನೆಗಳನ್ನೆಲ್ಲ ಆರಿಸ್ಕೊಂಡು ಕೆಲವು ಟೈಮೆಲ್ಲಾಗುತ್ತೆ ಕೆಳಗಡೆ ಬಿದ್ದು ಆಚೆ ಈಚೆ ಗೊನೆಯಿಂದ ಕಾಯಿ ಸಿಡಿಯೋ ಚಾನ್ಸ್ ಇರುತ್ತೆ.
ಇದು ಇಲ್ಲಿ ಅದು ಕೆಳಗೆ.
ಆ ಕಾಯಿಗಳನ್ನೆಲ್ಲ ಆಯ್ಕೆ ಮಾಡಿಕೊಂಡು ಕಲೆಕ್ಟ್ ಮಾಡಿಕೊಂಡು ಎತ್ಕೊಂಡು ಹೋಗಿ ಅವರು ಒಂದು ಕಡೆ ರಾಶಿ ಹಾಕ್ತಾರೆ.
ಹಂಗಿದ್ರೆ ಹಾಕಲ್ವಾ? ಹಾಂ.
ಇದು ಚೆನ್ನಾಗಿದೆ ಅಡಿಕೆ, ಚಂದ ಹಣ್ಣಾಗಿದೆ ಇದು. ಫ್ರೆಂಡ್ಸ್, ನೋಡಿದ್ರಲ್ಲ ಅಡಿಕೆ ಮರದಿಂದ ಗೊನೆಯನ್ನು ಹೇಗೆ ಕೊಯ್ತಾರೆ ಅಂತ. ಹಿಂದೆ ಮೇಲ್ ಹತ್ತಿ ಕೊಯ್ತಾ ಇದ್ರು, ಈಗಲೂ ಕೆಲವು ಕಡೆ ಇದೆ ಅದು. ಅದು ತುಂಬ ಅಪಾಯದ ಕೆಲಸ. ಹಾಗಾಗಿ ಈಗ ದೋಟಿ ಬಂದಿದೆ, ದೋಟಿಗೆ ಸಬ್ಸಿಡಿ ಸಹ ಇದೆ ಸರ್ಕಾರದಿಂದ. ಆ ದೋಟಿ ಸಹಾಯದಿಂದ ಕೊಯ್ದಂಥ ಗೊನೆಗಳನ್ನು ಒಂದು ಕಡೆ ಕಲೆಕ್ಟ್ ಮಾಡಿ ಅದನ್ನು ಸಿಪ್ಪೆ ಸುಲಿತಾರೆ. ಹಿಂದೆ ಸಿಪ್ಪೆಯನ್ನು ಕೈಯಲ್ಲೇ ಸುಲಿತಾ ಇದ್ರು, ಈಗ ಆ ಸಿಪ್ಪೆಯನ್ನು ಸುಲಿಲಿಕ್ಕೆ ಮಿಷನ್ ಬಂದಿದೆ. ಆ ಮಿಷನ್ ಮೂಲಕ ಸಿಪ್ಪೆ ಸುಲಿತಾರೆ. ನನ್ನ ಮುಂದಿನ ವಿಡಿಯೋ ಹೇಗೆ ಆ ಸಿಪ್ಪೆನ ಸುಲಿತಾರೆ, ಹೇಗೆ ಕಟ್ ಮಾಡ್ತಾರೆ, ಅದನ್ನು ಹೇಗೆ ಬೇಯಿಸ್ಬಿಟ್ಟು ಒಂದು ನಾವು ಉಪಯೋಗಿಸ್ಲಿಕ್ಕೆ ಬರುವಷ್ಟು ಮತ್ತು ಮಾರುಕಟ್ಟೆಗೆ ಹೋಗುವಷ್ಟು ಹೇಗೆ ಹದ ಮಾಡ್ತಾರೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ತುಂಬ ಇಷ್ಟ ಆದರೆ ಶೇರ್ ಮಾಡಿ. Thank you so much friends.